Shreemadbhagavata ಸ್ಕಂಧ 1 ಅಧ್ಯಾಯ 7 shloka 10. ಸೂತ ಉವಾಚ ಆತ್ಮಾರಾಮಶ್ಚ ಮುನಯೋ ನಿರ್ಗ್ರಂಥಾ ಅಪ್ಯುರುಕ್ರಮೇ ಕುರ್ವಂತ್ಯಹೈತುಕೀಂ ಭಕ್ತಿಮಿತ್ತಂ ಭೂತಗುಣೋ ಹರಿಃ. ಅನುವಾದ: ಎಲ್ಲ ಬಗೆಯ ಆತ್ಮಾರಾಮರು, ಆತ್ಮನಲ್ಲಿ ಅಥವಾ ಚೇತನದಲ್ಲಿ ಸಂತೋಷ ಪಡುವವರು, ವಿಶೇಷವಾಗಿ ಆತ್ಮ ಸಾಕ್ಷಾತ್ಕಾರದ ಪಥದಲ್ಲಿ ಪ್ರತಿಷ್ಠಿತರಾದವರು, ಎಲ್ಲ ಬಗೆಯ ಐಹಿಕ ಬಂಧನಗಳಿಂದ ಮುಕ್ತರಾದವರು. ಆದರೂ ದೇವೋತ್ತಮ ಪುರುಷನಿಗೆ ಶುದ್ಧ ಭಕ್ತಿ ಸೇವೆ ಸಲ್ಲಿಸುವುದು ಅವರ ಆಕಾಂಕ್ಷೆ. ಎಂದರೆ ಭಗವಂತನು ದಿವ್ಯ ಗುಣಾಢ್ಯನು, ಆದ್ದರಿಂದ ಮುಕ್ತಾತ್ಮರೂ ಸೇರಿದಂತೆ ಪ್ರತಿಯೊಬ್ಬರನ್ನೂ ಆಕರ್ಷಿಸಬಲ್ಲನು ಎಂದು ಇದರ ಅರ್ಥ. ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ಪ್ರಮುಖ ಭಕ್ತರಾದ ಶ್ರೀಲ ಸನಾತನ ಗೋಸ್ವಾಮಿಗಳ ಸಮ್ಮುಖ ಆತ್ಮಾರಾಮ ಶ್ಲೋಕವನ್ನು ತುಂಬ ವಿಶದವಾಗಿ ವಿವರಿಸಿದ್ದಾರೆ. ಅವರು ಶ್ಲೋಕದಲ್ಲಿ 11 ಅಂಶಗಳನ್ನು ಸೂಚಿಸುತ್ತಾರೆ. ಅವೆಂದರೆ ಆತ್ಮಾರಾಮ, ಮುನಯಃ, ನಿರ್ಗ್ರಂಥ, ಅಪಿ ಚ ಉರುಕ್ರಮ, ಕುರುವಂತಿ, ಅಹೈತುಕೀಂ ಭಕ್ತಿಂ, ಇತ್ತಂಭೂತಗುಣಃ ಹರಿಹಿ. ವಿಶ್ವಪ್ರಕಾಶವೆಂಬ ಸಂಸ್ಕೃತ ನಿಘಂಟಿನ ಪ್ರಕಾರ ಆತ್ಮಶಬ್ದಕ್ಕೆ 7 ಪರ್ಯಾಯ ಶಬ್ದಗಳಿವೆ. ಅವು ಹೀಗಿವೆ: ಬ್ರಹ್ಮನ್, ಶರೀರ, ಮನಸ್ಸು, ಪ್ರಯತ್ನ, ಸಹಿಷ್ಣುತೆ, ಬುದ್ಧಿ ಮತ್ತು ವ್ಯಕ್ತಿಗತ ಚಾಳಿಗಳು. ಮುನಯಃ ಪದವು ಚಿಂತನಶೀಲರನ್ನು, ಮೌನಿಗಳು ಮತ್ತು ಗಂಭೀರರನ್ನು, ವಿರಕ್ತರನ್ನು, ನಿರಂತರ ಪ್ರಯತ್ನಶೀಲರನ್ನು, ತಿರುಕರನ್ನು, ಋಷಿಗಳನ್ನು ಮತ್ತು ಸಾಧು ಪುರುಷರನ್ನು ಸೂಚಿಸುತ್ತದೆ. ನಿರ್ಗ್ರಂಥ ಪದವು ಈ ಕೆಳಗೆ ಕಾಣಿಸಿರುವ ವಿಚಾರಗಳನ್ನು ತಿಳಿಸುತ್ತದೆ. ಅಜ್ಞಾನದಿಂದ ಮುಕ್ತನಾದವನು, ಧರ್ಮಗ್ರಂಥಗಳ ಕಟ್ಟು ಕಟ್ಟಳೆಗಳೊಂದಿಗೆ ಯಾವುದೇ ರೀತಿಯ ಸಂಬಂಧ ಇಲ್ಲದವನು, ಅಂದರೆ ಅಪೌರುಷೇಯ ಗ್ರಂಥಗಳಾದ ನೀತಿಶಾಸ್ತ್ರ, ವೇದಗಳು, ತತ್ವಶಾಸ್ತ್ರ, ಮನಃಶಾಸ್ತ್ರ, ಅಧ್ಯಾತ್ಮಶಾಸ್ತ್ರ ಮೊದಲಾದವುಗಳಲ್ಲಿ ಸೂಚಿಸಲಾಗಿರುವ ನೀತಿ ನಿಯಮಾವಳಿಗಳ ಹಂಗಿನಿಂದ ಮುಕ್ತನಾದವನು. ಶಬ್ದಕೋಶ ನಿಘಂಟಿನ ಪ್ರಕಾರ ನಿ ಪ್ರತ್ಯಯವನ್ನು ಖಚಿತತೆ, ಗಣನೆ, ನಿರ್ಮಾಣ, ನಿಷೇಧ ಈ ಅರ್ಥಗಳಲ್ಲಿ ಬಳಸಲಾಗುವುದು ಮತ್ತು ಗ್ರಂಥ ಪದವನ್ನು ಸಂಪತ್ತು, ಸಿದ್ಧಾಂತ, ಶಬ್ದಭಂಡಾರ ಇತ್ಯಾದಿ ಅರ್ಥಗಳಲ್ಲಿ ಬಳಸಲಾಗುವುದು. ಉರುಕ್ರಮ ಎಂದರೆ ವೈಭವಯುತ ಚಟುವಟಿಕೆಗಳಿಂದ ಕೂಡಿದವನು ಎಂದರ್ಥ. ಕ್ರಮ ಎಂದರೆ ಹೆಜ್ಜೆ. ವಿಶೇಷವಾಗಿ ಈ ಉರುಕ್ರಮ ಪದವು ಅಳತೆಗೆ ನಿಲುಕದ ತನ್ನ ಪಾದಗಳಿಂದ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿದ ಶ್ರೀಕೃಷ್ಣನ ವಾಮನಾವತಾರವನ್ನು ಸೂಚಿಸುತ್ತದೆ.
ಭಗವಾನ್ ಶ್ರೀ ವಿಷ್ಣು ಶಕ್ತಿಶಾಲಿ ಹಾಗೂ ಅವನ ಚಟುವಟಿಕೆಗಳು ಎಷ್ಟು ಉಜ್ವಲವಾದುವೆಂದರೆ ಅವನು ತನ್ನ ಅಂತರಂಗ ಶಕ್ತಿಯಿಂದ ಆಧ್ಯಾತ್ಮಿಕ ಲೋಕವನ್ನು, ಬಹಿರಂಗ ಶಕ್ತಿಯಿಂದ ಐಹಿಕ ಪ್ರಪಂಚವನ್ನು ಸೃಷ್ಟಿಸಿದ್ದಾನೆ. ಅವನು ತನ್ನ ಸರ್ವವ್ಯಾಪಿ ಲಕ್ಷಣಗಳಿಂದ ಪರಮ ಸತ್ಯವಾಗಿ ಎಲ್ಲ ಕಡೆ ಇದ್ದಾನೆ ಮತ್ತು ತನ್ನ ವ್ಯಕ್ತಿಗತ ಲಕ್ಷಣದಲ್ಲಿ ಅವನು ತನ್ನ ದಿವ್ಯಧಾಮವಾದ ಗೋಲೋಕ ವೃಂದಾವನದಲ್ಲಿ ಸದಾಕಾಲ ಇರುತ್ತಾನೆ. ಅಲ್ಲಿ ಅವನು ತನ್ನ ವೈವಿಧ್ಯಮಯ ದಿವ್ಯ ಲೀಲೆಗಳನ್ನು ಪ್ರದರ್ಶಿಸುತ್ತಾನೆ. ಅವನ ಚಟುವಟಿಕೆಗಳನ್ನು ಬೇರೆ ಯಾರ ಚಟುವಟಿಕೆಗಳಿಗೂ ಹೋಲಿಸುವಂತಿಲ್ಲ. ಆದ್ದರಿಂದಲೇ ಉರುಕ್ರಮ ಪದವು ಅವನಿಗೆ ಮಾತ್ರ ಅನ್ವಯಿತ. ಸಂಸ್ಕೃತ ಧಾತುರೂಪದ ಅನುಸಾರ ಕುರುವಂತಿ ಪ್ರಯೋಗವು ಬೇರೊಬ್ಬರ ಸಲುವಾಗಿ ಕೆಲಸ ಮಾಡುವುದನ್ನು ಸೂಚಿಸುತ್ತದೆ. ಆದ್ದರಿಂದ ಆತ್ಮಾರಾಮರು ಸ್ವಾರ್ಥಕ್ಕಾಗಿ ಅಲ್ಲ, ಭಗವಂತನಾದ ಉರುಕ್ರಮನ ಸಂತೋಷಕ್ಕಾಗಿ ಭಕ್ತಿ ಸೇವೆಯನ್ನು ಸಲ್ಲಿಸುತ್ತಾರೆ. ಹೇತು ಎಂದರೆ ಕಾರಣ. ಯಾರೊಬ್ಬರ ಇಂದ್ರಿಯ ತೃಪ್ತಿಗೆ ಅನೇಕ ಕಾರಣಗಳಿವೆ. ಅವುಗಳನ್ನು ಮುಖ್ಯವಾಗಿ ಐಹಿಕ ಸುಖ, ಯೋಗಶಕ್ತಿ ಮತ್ತು ಮೋಕ್ಷ ಎಂದು ವರ್ಗೀಕರಿಸಬಹುದು. ಇವುಗಳನ್ನು ಸಾಮಾನ್ಯವಾಗಿ ಪ್ರಗತಿಶೀಲ ವ್ಯಕ್ತಿಗಳು ಬಯಸುತ್ತಾರೆ. ಐಹಿಕ ಸುಖಗಳ ಮಟ್ಟಿಗೆ ಹೇಳುವುದಾದರೆ ಅವು ಅಸಂಖ್ಯಾತ ಮತ್ತು ಐಹಿಕವಾದಿಗಳು ಅವುಗಳನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಲು ಕಾತರರಾಗಿರುತ್ತಾರೆ, ಏಕೆಂದರೆ ಅವರು ಮಾಯಾಶಕ್ತಿಯಿಂದ ಆವೃತರು. ಐಹಿಕ ಸುಖಗಳ ಪಟ್ಟಿಗೆ ಕೊನೆಯೆಂಬುದೇ ಇಲ್ಲ, ಅಥವಾ ಐಹಿಕ ಪ್ರಪಂಚದಲ್ಲಿ ಯಾರೊಬ್ಬರಿಂದಲೂ ಅವೆಲ್ಲವನ್ನೂ ಅನುಭವಿಸುವುದು ಸಾಧ್ಯವಿಲ್ಲ. ಮೋಕ್ಷದ ಪ್ರಕಾರಗಳು 5. ಆದ್ದರಿಂದ ಭಗವಂತನಿಗೆ ಪರಿಶುದ್ಧ ಸೇವೆ ಎಂದರೆ ಮೇಲೆ ಸೂಚಿಸಿದ ವ್ಯಕ್ತಿಗತ ಲಾಭಗಳ ಆಕಾಂಕ್ಷೆಯಿಲ್ಲದೆ ಸಲ್ಲಿಸುವ ಸೇವೆಯೇ ಆಗಿದೆ. ಹಾಗೂ ಶಕ್ತಿಪೂರ್ಣ ದೇವೋತ್ತಮ ಪುರುಷನಾದ ಶ್ರೀಕೃಷ್ಣನು ಎಲ್ಲ ಬಗೆಯ ವೈಯಕ್ತಿಕ ಲಾಭಗಳ ಆಕಾಂಕ್ಷೆಯಿಂದ ಮುಕ್ತರಾದ ಇಂತಹ ಪರಿಶುದ್ಧ ಭಕ್ತರಿಂದ ಸಂಪೂರ್ಣ ತೃಪ್ತನಾಗಬಹುದು. ಹರಿಭಕ್ತಿ ಸುಧೋದಯದ ಪ್ರಕಾರ ಇತ್ತಂಭೂತ ಪದದ ಅರ್ಥವೆಂದರೆ ಸಂಪೂರ್ಣ ಆನಂದ. ಭಗವಾನ್ ಶ್ರೀಕೃಷ್ಣನ ವ್ಯಕ್ತಿಗತ ರೂಪವು ಎಷ್ಟು ಆಕರ್ಷಣೀಯವೆಂದರೆ ಅದು ಎಲ್ಲ ರೀತಿಯ ಆನಂದ, ಆಕರ್ಷಣೆ ಮತ್ತು ರಸಗಳನ್ನು ಒಳಗೊಂಡಿರುತ್ತದೆ. ಈ ಆಕರ್ಷಣೆಗಳು ಎಷ್ಟು ಪ್ರಬಲವಾಗಿರುತ್ತವೆಂದರೆ ಯಾರೊಬ್ಬರೂ ಅವುಗಳನ್ನು ಐಹಿಕ ಭೋಗ, ಯೋಗಶಕ್ತಿ ಮತ್ತು ಮೋಕ್ಷಕ್ಕೆ ವಿನಿಮಯ ಮಾಡಿಕೊಳ್ಳಲು ಇಚ್ಛಿಸುವುದಿಲ್ಲ. ಮಹರ್ಷಿಗಳಾದ ಸನಕ, ಸನಾತನ, ಸನಂದ ಮತ್ತು ಸನತ್ಕುಮಾರರಂತಹ ನಾಲ್ವರು ಬ್ರಹ್ಮಚಾರಿ ಭಕ್ತರು ಶ್ರೀಕೃಷ್ಣನ ಪಾದಕಮಲಗಳಿಗೆ ಅರ್ಪಿಸಿದ ಶ್ರೀಗಂಧಲೇಪಿತ ತುಳಸಿ ಪತ್ರಗಳು ಹಾಗೂ ಹೂವುಗಳ ಸುವಾಸನೆಯಿಂದ ಆಕರ್ಷಿತರಾದರು. ಅಂತೆಯೇ ಶುಕಮುನಿಗಳು ಶ್ರೀಕೃಷ್ಣನ ದಿವ್ಯ ಲೀಲೆಗಳಿಂದ ಆಕರ್ಷಿತರಾದರು. ಶುಕಮುನಿಗಳು ಆಗಲೇ ಮುಕ್ತಾತ್ಮರಾಗಿದ್ದರೂ ಶ್ರೀಕೃಷ್ಣನ ದಿವ್ಯ ಲೀಲೆಗಳಿಂದ ಸೆಳೆಯಲ್ಪಟ್ಟರು. ಇದು ಭಗವಂತನ ದಿವ್ಯ ಲೀಲೆಗಳಿಗೂ ಲೌಕಿಕ ಮಮಕಾರಕ್ಕೂ ಯಾವುದೇ ಸಂಬಂಧವಿಲ್ಲ ಎಂಬುದನ್ನು ರುಜುವಾತುಗೊಳಿಸುತ್ತದೆ.
ಹರಿ ಪದವು ಅನೇಕ ಅರ್ಥಗಳನ್ನು ಕೊಡುತ್ತದೆ. ಆದರೆ ಮುಖ್ಯ ಅರ್ಥವೆಂದರೆ ಅವನು ಸಕಲ ಅಮಂಗಳವನ್ನು ನಿವಾರಿಸುತ್ತಾನೆ ಮತ್ತು ಭಕ್ತನಿಗೆ ಶುದ್ಧ ದಿವ್ಯ ಪ್ರೇಮವನ್ನು ನೀಡಿ ಅವನ ಮನಸ್ಸನ್ನು ಹರಣ ಮಾಡುತ್ತಾನೆ ಎಂಬುದು. ಹೀಗೆ ಈ ಶ್ಲೋಕದ ಪ್ರತಿಯೊಂದು ಪದವನ್ನು ಅರ್ಥ ಮಾಡುವ ಮೂಲಕ ಪರಿಶುದ್ಧ ಭಕ್ತನ ಮನಸ್ಸನ್ನು ಆಕರ್ಷಿಸುವ ಶ್ರೀಕೃಷ್ಣನ ಅನಂತಾನಂತ ದಿವ್ಯ ಗುಣಗಳನ್ನು ಕಾಣಬಹುದು.